ಓಹೋ, ಏನು ಬೆಳಗ್ಗೆ ಬೆಳಗ್ಗೆನೆ ಎಲ್ರೂ ಏನೋ ಮೀಟಿಂಗ್ ಮಾಡ್ತಿರೋ ಹಾಗಿದೆ.
ಏನಿಲ್ಲಪ್ಪ, ಮನೆ ದೇವ್ರಿಗೆ ಹೋಗಿ ತುಂಬಾ ಸಮಯ ಆಯ್ತು ಅಂತ ಹೇಳ್ತಾ ಇದ್ರು ಅಮ್ಮ. ಅದಕ್ಕೆ ಇವತ್ತು ಹೋಗ್ ಬಂದ್ಬಿಡೋಣ ಅಂತ ಅನ್ಕೊಳ್ತಾ ಇದ್ವಿ.
ಓಹೋ, ಹಾಗಿದ್ರೆ ಮನ್ವಿತಾ ಇವತ್ತು ಕಾಲೇಜಿಗೆ ಚಕ್ಕರು. ಮನ್ವಿತಾ, ಎಲ್ಲಮ್ಮ ಇವತ್ ಇಷ್ಟೊತ್ತಾದ್ರೂ ನಿನ್ ಫ್ರೆಂಡ್ ಪರಿಣಿತಾ ಬರ್ಲೇ ಇಲ್ಲ?
ಅವಳು ಇನ್ಮೇಲೆ ಬರೋದು ಇಲ್ಲ ಅಪ್ಪ. ಯಾಕಂದ್ರೆ ನಾನು ಅವಳಿಗೆ ಹೇಳ್ಬಿಟ್ಟಿದ್ದೀನಿ, ನಿಮ್ ಪಾಡಿಗೆ ನೀನ್ ಕಾಲೇಜಿಗೆ ಹೋಗು, ನನ್ ಪಾಡಿಗೆ ನಾನ್ ಕಾಲೇಜಿಗೆ ಬರ್ತೀನಿ, ಇನ್ಮೇಲೆ ನಮ್ಮನೆಗ್ ಬರ್ಬೇಡ ಅಂತ.
ಪಾಪ ಕಣೆ, ಆ ರೀತಿ ಯಾರಾದ್ರೂ ಹೇಳ್ತಾರಾ?
ಒಳ್ಳೇದೇ ಆಯ್ತು ಬಿಡಪ್ಪ. ಇವಳಂತೂ ಸೋಂಬೇರಿ ಪಾಪ, ಇವಳಿಗೋಸ್ಕರ ಪರಿಣಿತ ಯಾಕೆ ಅವಳ ಟೈಮ್ ವೇಸ್ಟ್ ಮಾಡ್ಕೋಬೇಕು ಅಲ್ವಾ?
ಅದು ಸರಿನೇ.
ಸರಿ, ಆ ಪರಿಣಿತ ವಿಷಯ ಸಾಕು, ಬೇಗ ಬೇಗ ಎಲ್ರೂ ರೆಡಿಯಾಗಿ ಮನೆ ದೇವ್ರಿಗೆ ಹೋಗ್ ಬರೋಣ. ಹೀಗೆ 2 ದಿನ ಕಳೆಯುತ್ತೆ. ಮನ್ವಿತಾ ಮನೆ ದೇವ್ರಿಗೆ ಹೋಗ್ ಬಂದು ಸುಸ್ತಾಗಿದ್ರಿಂದ ಮಾರನೇ ದಿನನೂ ಕಾಲೇಜಿಗೆ ಹೋಗಲ್ಲ. ಅಮ್ಮ, ಮಾಧುರಿ, ಏನಾದ್ರೂ ಬೇಕಿತ್ತಾ? ಅಮ್ಮ, ಯಾಕಮ್ಮ ನೀನ್ ಅತ್ತಿಗೆಗೆ ಒಂದ್ ಕೆಲ್ಸನೂ ಮಾಡಕ್ ಬಿಡಲ್ಲ, ಎಲ್ಲದಕ್ಕೂ ನಾನೇ ನಾನೇ ಅನ್ಕೊಂಡ್ ಹೋಗ್ತೀಯಪ್ಪ. ಅದೇನೋ ನನಗ್ ಗೊತ್ತಿಲ್ಲ ಮಾಧುರಿ, ಅವಳು ಅಡಿಗೆ ಮನೆಗ್ ಬಂದ್ರೆ ನನಗ್ ಮೈಯೆಲ್ಲ ಉರಿತಿರುತ್ತೆ. ಅದ್ ಯಾಕೆ ಅಂತ ನನಗ್ ಗೊತ್ತಿಲ್ಲ, ಅದಕ್ಕೆ ಅವಳು ಇಲ್ಲಿಗೆ ಬರ್ಲೇಬಾರ್ದು ಅನ್ನೋ ತರ ಮಾಡ್ಬಿಟ್ಟಿದ್ದೀನಿ. ಯಾಕಮ್ಮ ಯಾಕೆ ಹೀಗ್ ಮಾಡ್ತಿದ್ಯಾ? ನೀನ್ ಮಾಡ್ತಿರೋ ತಪ್ಪಲ್ವಾ? ಅಲ್ಲ ಅಮ್ಮ, ಮನ್ವಿತಾ ಲೇಟಾಗಿ ಹೇಳ್ತಾಳೆ, ನಾಳೆ ಅವಳು ಗಂಡನ ಮನೆಗೆ ಹೋದ್ಮೇಲೆ ಏನೋ ಎತ್ತೋ ಅಂತ ಯಾವಾಗ್ಲೂ ನೀನು ಮನ್ವಿತಾಗ್ ಬೈತಾನೆ ಇರ್ತೀಯ. ಮದ್ವೆಗ್ ಮುಂಚೆ ನನಗೂ ಹಾಗೆ ಹೇಳ್ತಿದ್ದೆ ತಾನೆ. ಅದಕ್ಕೆ ಅಮ್ಮನು ಅದೇ ರೀತಿ ಹೇಳ್ ಕಳ್ಸಿರ್ತಾರೆ. ಇಲ್ಲಿ ನೋಡಿದ್ರೆ ನೀನು ಅವ್ರಿಗೆ ಯಾವ ಕೆಲ್ಸನೂ ಮಾಡಕ್ ಬಿಡ್ತಿಲ್ಲ, ಅವ್ರನ್ನ ಪ್ರೀತಿಯಿಂದ ಮಾತಾಡ್ಸಲ್ಲ, ಏನೂ ಇಲ್ಲ ಅಂದ್ರೆ ಅವರಿಗೂ ಬೇಜಾರಾಗಲ್ವಾ? ಅಮ್ಮ, ಇದೇ ತರ ನಾಳೆ ಮನ್ವಿತಾ ಅತ್ತೆ ಮಾಡಿದ್ರೆ ನಿನಗ್ ಬೇಜಾರಾಗಲ್ವಾ? ಅಥವಾ ನಮ್ಮತ್ತೆ ಮಾಡ್ತಿದ್ರೆ ನಿನಗೆ ಎಷ್ಟು ಬೇಜಾರಾಗುತ್ತೆ ಹೇಳು? ಅಯ್ಯೋ, ಎಂತ ಮನೆ ಕೊಟ್ನಪ್ಪ ನನ್ ಮಗಳನ್ನ ಅಂತ ಅನ್ಸುತ್ತೆ ತಾನೆ? ಅದೇ ರೀತಿ ಅತ್ಕೇನೋ ಅಲ್ವಮ್ಮ? ನೋಡು, ತವ್ರ ಮನೇಲಿ ಒಂದ್ 4-5 ದಿನ ಆರಾಮಾಗಿ ಇದ್ದು ಹೋಗೋಣ ಅಂತ ಬಂದಿದ್ಯಾ, ಅಷ್ಟು ಮಾಡು ಸಾಕು. ನಮ್ಮನೆ ವಿಷಯ ನಿನಗ್ ಬೇಕಾಗಿಲ್ಲ. ತನ್ನ ತಾಯಿ ಹೇಳಿದ ಮಾತು ಕೇಳಿ ಮಾಧುರಿಗೆ ತುಂಬಾನೇ ಬೇಜಾರಾಗುತ್ತೆ. ಛೇ, ನಾನು ಇಲ್ಲಿಗೆ ಬರ್ಲೇಬಾರ್ದಾಗಿತ್ತು. ನಮ್ಮ ಅತ್ತೆ ಕೂಡ ನನ್ನ ಹತ್ರ ಇಷ್ಟು ಕಠೋರವಾಗಿ ಮಾತಾಡಿರ್ಲಿಲ್ಲ. ಮಾಧುರಿ ಅಕ್ಕ, ಪಲ್ಲವಿ, ಪಲ್ಲವಿ ಯಾಕೆ ಅಳ್ತಿದ್ಯಾ? ಏನಾಯ್ತು? ಅಕ್ಕ, ಅತ್ತೆ ಹೀಗೆಲ್ಲ ಆಡ್ತಾರೆ ಅಂತ ನಾನು ನಿಮ್ಮ ಹತ್ರ ಹೇಳೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ನಮ್ಮ ಅಮ್ಮನ ಮೇಲೆ ಚಾಡಿ ಹೇಳ್ತಾಳೆ ಅಂತ ನೀವ್ ಅನ್ಕೋಬಾರ್ದು ಅಂತ ಸುಮ್ಮನಾಗಿದ್ದೆ. ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅದನ್ನ ಅತ್ತೆ ಹತ್ರ ನೀವೇ ಹೇಳಿದ್ರಲ್ಲ, ಅದಕ್ಕೆ ನನಗೆ ಖುಷಿ ಆಯ್ತು. ಆದ್ರೆ ಅತ್ತೆ ನಿಮ್ಗೆ ಆಡಿದ ಮಾತಿಂದ ನನಗೆ ತುಂಬಾ ಬೇಜಾರಾಯ್ತು ಅಕ್ಕ. ಅಯ್ಯೋ, ಅದ್ರಲ್ಲೇನಿದೆ ಪಲ್ಲವಿ, ನನ್ಗನ್ಸಿದ್ ನಾನು ಹೇಳ್ದೆ ಅಷ್ಟೇ. ಇಲ್ಲ ಅಕ್ಕ, ಎಲ್ರೂ ನಿಮ್ ತರನೇ ಇರಲ್ಲ. ಎಷ್ಟ್ ಜನ ನಿಮ್ ರೀತಿ ಯೋಚನೆ ಮಾಡ್ತಾರೆ ಹೇಳಿ? ಅಂಥದ್ರಲ್ಲಿ ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅತ್ತೆ ಹತ್ರ ಮಾತಾಡಕ್ ಹೋದ್ರಿ. ಆದ್ರೆ ನಿಮ್ ಮನ್ಸಿಗೆ ಬೇಜಾರಾಯ್ತು. ಎಲ್ಲ ಅತ್ತೆಯರು ತನ್ ಮಗಳು ಚೆನ್ನಾಗಿರ್ಲಿ ಅಂತ ಬಯಸೋದ್ ಸಹಜನೇ. ಆದ್ರೆ ನಮ್ಮನೆಗೂ ಒಬ್ಳು ಹೆಣ್ಮಗಳು ಬಂದಿದ್ದಾಳೆ, ಅವಳು ಚೆನ್ನಾಗಿರ್ಬೇಕು ಅಂತ ಎಷ್ಟ್ ಜನ ಅನ್ಕೋತಾರೆ ಅಲ್ವಾ? ಹೌದು ಪಲ್ಲವಿ, ನೀನ್ ಹೇಳ್ತಿರೋದು ಸರಿನೇ. ನಮ್ಮಮ್ಮ ನಡ್ಕೊಳ್ತಾ ಇರೋ ರೀತಿ ಸ್ವಲ್ಪನೂ ಸರಿ ಇಲ್ಲ. ಅದ್ ನನಗೆ ಗೊತ್ತಾಗ್ತಿದೆ. ಅವ್ರು ಯಾಕ ರೀತಿ ನಡ್ಕೊಳ್ತಾ ಇದಾರೆ ಅಂತ ನನಗೆ ಅರ್ಥನೂ ಆಗ್ತಿಲ್ಲ. ಅದನ್ ಕೇಳೋಣ ಅಂತ ಹೋದೆ. ಅಮ್ಮ ಹೇಳಿದ ಮಾತು ಕೇಳಿ ನನಗ್ ತುಂಬಾ ಬೇಜಾರಾಯ್ತು. ನಿನಗೊಂದ್ ವಿಷಯ ಗೊತ್ತಾ? ಇದ್ವರೆಗೂ ನನ್ ಗಂಡ ಆಗ್ಲಿ ನನ್ನ ಅತ್ತೆ ಆಗ್ಲಿ ನನ್ ಮನ್ಸಿಗೆ ಸ್ವಲ್ಪನೂ ನೋವು ಮಾಡಿಲ್ಲ. ಅಂತ ಮನೆ ಸಿಗಕ್ಕೆ ನೀವ್ ಅದೃಷ್ಟ ಮಾಡಿದ್ದೀರಾ ಅಕ್ಕ. ಹೌದು. ಅಲ್ಲ, ನನಗ್ ಒಂದ್ ಅರ್ಥ ಆಗ್ತಿಲ್ಲ. ನಮ್ಮ ಅಮ್ಮಂಗೆ ಒಬ್ರಲ್ಲ ಅಂತ ಇಬ್ರು ಹೆಣ್ಮಕ್ಳಿದೀವಿ. ಹೆಣ್ ಹೆತ್ತವ್ರ ಕಷ್ಟ ಏನು ಅಂತ ಅವರಿಗೂ ಚೆನ್ನಾಗ್ ಗೊತ್ತು. ಆದ್ರೂ ಕೂಡ ಅವ್ರು ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನಮ್ಮ ಅಜ್ಜಿ ಇದ್ರಲ್ಲ, ನಮ್ ತಂದೆ ಅವರಮ್ಮ, ಅವರು ಅಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು ಗೊತ್ತಾ? ಸೊಸೆ ಸೊಸೆ ಅಂತ. ಅತ್ತೆ ಸೊಸೆ ಇಬ್ರು ತುಂಬಾ ಚೆನ್ನಾಗಿದ್ರು. ನಾನ್ ಅನ್ಕೊಳ್ತಾ ಇದ್ದೆ, ನಾಳೆ ನಮ್ಮನೆಗ್ ಬರೋ ಸೊಸೆರ್ನು ನಮ್ಮಮ್ಮ ಹೀಗೆ ನೋಡ್ಕೊಳ್ತಾರೆ ಅಂತ. ಆದ್ರೆ ಅದ್ ಯಾವ್ದು ಸರಿಯಾಗಿ ಆಗ್ತಿಲ್ಲ ಅಂತ ನನ್ಗೆ ಇವಾಗ ಅನ್ನಿಸ್ತಾ ಇದೆ. ನನ್ನ ಏನ್ ಮಾಡು ಅಂತೀರಾ ಅಕ್ಕ ಈಗ? ಪ್ರಕಾಶ್ ಜೊತೆ ಮಾತಾಡು. ಅಪ್ಪ ಅಮ್ಮನ ಹತ್ರ ಅವನೊಂದ್ಸರಿ ಮಾತಾಡ್ಲಿ. ಯಾರ ಹತ್ರ ಏನ್ ಮಾತಾಡಿದ್ರು ಪ್ರಯೋಜನ ಇಲ್ಲ ಅಕ್ಕ. ನಿಮ್ಮಪ್ಪ ಅಮ್ಮ ನಿನಗೆ ಹೇಗ್ ಮುಖ್ಯನೋ ನಮ್ಮಪ್ಪ ಅಮ್ಮ ನನಗೂ ಹಾಗೆ ಮುಖ್ಯ ಅಂತಾರೆ ಹೊರತು ನನ್ನ ಪರಿಸ್ಥಿತಿನ ಇಲ್ಲಿ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ತುಂಬಾ thanks ಅಕ್ಕ, ನನ್ ಬಗ್ಗೆ ನೀವು ಇಷ್ಟೊಂದು ಕಾಳಜಿ ತೋರಿಸಿ ನಿಮ್ಮಮ್ಮನ ಹತ್ರ ಮಾತಾಡಿದ್ರಿ. ಹಾಗೆ ಅವ್ರು ನಿಮ್ಮ ಮನ್ಸಿಗೆ ನೋವು ಮಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಕ್ಕ. ಅಯ್ಯೋ, ನೀನ್ ಯಾಕೆ ಕ್ಷಮೆ ಕೇಳ್ತೀಯ ಪಲ್ಲವಿ? ಯಾಕೆ ಅಂದ್ರೆ ನನ್ನ ವಿಷಯಕ್ಕೆ ತಾನೇ ಅತ್ತೆ ನಿಮ್ಮನ್ನ ಅಂದಿದ್ದು. ಹೋಗ್ಲಿ ಬಿಡು, ಅಮ್ಮ ತಾನೇ ಅಂದಿದ್ದು. ಹೀಗೆ 2-3 ದಿನ ಕಳೆಯುತ್ತೆ. ಮಾಧುರಿ ತನ್ನ ಗಂಡನ ಮನೆಗೆ ಹೋದ್ಮೇಲೆ.
ಹಾಯ್ ಸಿಂಚನ. ಮನ್ವಿತಾ, ಏನಿವತ್ತು ಇಷ್ಟು ಬೇಗ ಕಾಲೇಜಿಗೆ ಬಂದಿದ್ಯಾ? ಅದ ನಮ್ಮಕ್ಕ ಊರಿಗೆ ಹೋಗ್ತಿದ್ಲು, ಹಾಗಾಗಿ ಅವಳನ್ನ ಬಸ್ ಸ್ಟ್ಯಾಂಡಿಗೆ ಬಿಡಕ್ಕೆ ಅಂತ ಬಂದೆ. ಮತ್ತೆ ಮನೆಗೆ ಹೋಗಿ ಬರೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಸೀದಾ ಕಾಲೇಜಿಗೆ ಬಂದೆ. ಹೌದಾ? ಅದ್ ಸರಿ, ನೀನ್ ಯಾಕೆ 3-4 ದಿವಸದಿಂದ ಕಾಲೇಜಿಗೆ ಬಂದಿಲ್ಲ? ಅದೇ ಕಣೆ, ನಮ್ಮಕ್ಕ ಮದ್ವೆ ಆಗಿ ಮೊದಲನೇ ಸರಿ ತವ್ರ ಮನೆಗೆ ಬಂದಿದ್ದು, ಹಾಗಾಗಿನೇ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ರಜಾ ಹಾಕಿದ್ದೆ. ಅದು ಅಲ್ಲದೆ ಮನೆ ದೇವ್ರಿಗೆ ಹೋಗಕ್ಕಾಗಿರ್ಲಿಲ್ಲ, ಅಲ್ಲಿಂದ ಬಂದು ತುಂಬಾ ಸುಸ್ತಾಗೋಗಿತ್ತು, ಹಾಗಾಗಿ ರಜಾ ತಗೊಂಡೆ ಅಷ್ಟೇ. ಸರಿ ನಡಿ, ಕ್ಲಾಸ್ ರೂಮ್ಗೆ ಹೋಗೋಣ. ಇರೇ, ಪರಿಣಿತಾ, ಮೇಘನ ಎಲ್ರೂ ಬರ್ಲಿ, ಒಟ್ಟಿಗೆ ಹೋಗೋಣ. ಏನ್ ಮಾತಾಡ್ತಿದ್ಯಾ ಮನ್ವಿತಾ? ಪರಿಣಿತಾ ಕಾಲೇಜಿಗೆ ಎಲ್ಲಿ ಬರ್ತಾ ಇದ್ದಾಳೆ? ಏನು, ಪರಿಣಿತಾ ಕಾಲೇಜಿಗೆ ಬರ್ತಾ ಇಲ್ವಾ? ಯಾಕೆ, ನಿನಗ್ ವಿಷಯನೇ ಗೊತ್ತಿಲ್ವಾ? ಏನ್ ವಿಷಯ? ಮೊನ್ನೆ ಪರಿಣಿತಾ ಏನೋ ಯೋಚನೆ ಮಾಡ್ಕೊಂಡು ಕಾಲೇಜಿಗೆ ಬರ್ತಾ ಇದ್ಲಂತೆ, ಅವಳಿಗೆ Accident ಆಗ್ಬಿಟ್ಟಿದೆ, ಅವಳಿವಾಗ ಹಾಸ್ಪಿಟಲ್ ಅಲ್ಲಿ ಇದ್ದಾಳೆ ಕಣೆ. ಏನು, ಪರಿಣಿತಂಗೆ Accident ಆಗಿದ್ಯಾ? ಹೌದು, ನೀನು ಅವಳು ತುಂಬಾ ಕ್ಲೋಸ್ ಅಲ್ವಾ? ನಾನು ನಿನಗೆ ವಿಷಯ ಗೊತ್ತಿರುತ್ತೇನೋ ಅಂತ ಅನ್ಕೊಂಡಿದ್ದೆ. ನಾನು ಅನ್ಕೊಂಡೆ ನೀನು ಅವಳ ಜೊತೆ ಹಾಸ್ಪಿಟಲ್ ಅಲ್ಲೇ ಇದೆಯಾ, ಅದಕ್ಕೆ ಕಾಲೇಜಿಗೆ ಬಂದಿಲ್ಲ ಅಂತ. ಇಲ್ಲ ಸಿಂಚನ, ನನಗೆ ವಿಷಯನೇ ಗೊತ್ತಿಲ್ಲ. ನನಗೆ ನೀನು ಹೇಳ್ದಾಗ್ಲೇ ವಿಷಯ ಗೊತ್ತಾಗ್ತಿರೋದು. ಯಾವ ಹಾಸ್ಪಿಟಲ್ ಯಾವುದು ಅಂತ ನನಗೂ ಗೊತ್ತಿಲ್ಲ. ನನಗ್ ಮೇಘನ ಹೇಳಿದ್ಲು ಅವಳಿವಾಗ ಹಾಸ್ಪಿಟಲ್ ಇದ್ದಾಳೆ ಅಂತ. ನಿನ್ನೆ ಮೇಘನ ಪರಿಣಿತನ ನೋಡಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ಲಂತೆ. ಹೌದಾ ಸಿಂಚನ, ಮೇಘನ ಬರ್ಲಿ, ನಾವು ಮೂವರು ಒಟ್ಟಿಗೆ ಹಾಸ್ಪಿಟಲ್ಗೆ ಹೋಗಿ ಪರಿಣಿತನ ನೋಡ್ಕೊಂಡ್ ಬರೋಣ. ನಿನ್ನೆನೆ ಮೇಘನ ನನ್ನನ್ನು ಕರೆದ್ಲು. ನನಗೆ ಪರಿಣಿತನ ಆ ಸ್ಥಿತಿಲಿ ನೋಡಕ್ಕಾಗಲ್ಲ, ನಾನ್ ಬರಲ್ಲ ಅಂದೆ. ನಾನ್ ಬರಲ್ಲ, ನೀನ್ ಬೇಕಾದ್ರೆ ಹೋಗ್ಬಾ. ಅಯ್ಯೋ, ನಾನು ಅವತ್ತು ಫೋನ್ ಮಾಡ್ದಾಗ್ಲೇ ಅಳ್ತಾ ಇದ್ಲು, ನಮ್ಮನೆಗ್ ಬರ್ಬೇಡ ಅಂತ ಬೇರೆ ಅವಳಿಗೆ ಹೇಳಿದ್ದೆ. ಆ ಯೋಚನೆಲಿ ಏನಾದ್ರೂ ನಡ್ಕೊಂಡ್ ಬರ್ತಿದ್ಲೋ ಏನೋ. ಇದೆಲ್ಲ ನನ್ನಿಂದಾನೇ ಆಯ್ತಾ ಹಾಗಿದ್ರೆ? ಇವತ್ ಕಾಲೇಜಿಗೆ ರಜಾ ಹಾಕಿದ್ರು ಪರವಾಗಿಲ್ಲ, ಪರಿಣಿತಾ ತಾಯಿಗೆ ಫೋನ್ ಮಾಡಿ ಯಾವ ಹಾಸ್ಪಿಟ್ಲು ಅಂತ ತಿಳ್ಕೊಂಡು ಪ್ರತಾಪಣ್ಣನ ಜೊತೆಲಿ ಕರ್ಕೊಂಡು ಹೋಗೋಣ, ಅದೇ ಸರಿ.
ಯಾಕೆ ಮನ್ವಿತಾ, ಕಾಲೇಜಿಲ್ವಾ ಇವತ್ತು?
ಕಾಲೇಜ್ ಇದ್ದೆ ಅಣ್ಣ. ನಾನು ಕಾಲೇಜಿಗೆ ಹೋದಾಗ ನನ್ನ ಫ್ರೆಂಡ್ ಸಿಂಚನ ಹೇಳಿದ್ಲು, ಪರಿಣಿತಂಗೆ Accident ಆಗಿದೆಯಂತೆ, ಅವಳು ಕಾಲೇಜಿಗೆ ಬಂದು 3-4 ದಿನ ಆಗಿದೆಯಂತೆ, ಅವಳನ್ನ ನೋಡ್ಬೇಕು ಅನ್ನಿಸ್ತಿದೆ, ಪ್ಲೀಸ್ ಅಣ್ಣ, ನನ್ನ ನೀನು ಅವಳನ್ನ ಅಡ್ಮಿಟ್ ಮಾಡಿರೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀಯಾ?
ಏನು, ಪರಿಣಿತಂಗೆ Accident ಆಗಿದೆಯಂತ?
ಹೌದು ಅಣ್ಣ, 2-3 ದಿನದ ಹಿಂದೆ ಪರಿಣಿತಾ ಏನೋ ಯೋಚನೆ ಮಾಡ್ಕೊಂಡು ಕಾಲೇಜ್ ಕಡೆ ಹೋಗ್ತಾ ಇದ್ಲಂತೆ, ಆವಾಗ ಅವಳಿಗೆ Accident ಆಯ್ತಂತೆ.
ಹೌದಾ, ಸರಿ, ಯಾವ ಹಾಸ್ಪಿಟ್ಲು ಅಂತ ಫೋನ್ ಮಾಡಿ ತಿಳ್ಕೊ, ನಾವಿಬ್ರು ಹೋಗಿ ನೋಡ್ಕೊಂಡು ಬರೋಣ.
ಸರಿ ಅಣ್ಣ, ಇರು ಒಂದ್ ನಿಮಿಷ ಬಂದೆ.
ನಾನು ಅವಳ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ ಅನ್ನೋ ಯೋಚನೆಲಿ ಏನಾದ್ರೂ ಹೋಗ್ತಿದ್ಲಾ? ಅಥವಾ ಮನ್ವಿತಾ ಹತ್ರ ಇನ್ಮೇಲೆ ಪರಿಣಿತ ನಮ್ಮ ಮನೆಗೆ ಬರೋ ಹಾಗಿಲ್ಲ ಅಂತ ಹೇಳು ಅಂತ ಹೇಳಿದ್ನಲ್ಲ, ಅದಕ್ಕೇನಾದ್ರೂ ಯೋಚನೆ ಮಾಡ್ತಿದ್ಲಾ? ಏನು ಅಂತ ಗೊತ್ತಾಗ್ತಿಲ್ವಲ್ಲ.
ಈಗ ಪ್ರತಾಪ್ಗೆ ತುಂಬಾನೇ ಟೆನ್ಷನ್ ಆಗಿರತ್ತೆ. ತನ್ನ ತಂಗಿ ಮನ್ವಿತಾ ಹತ್ರ ಪರಿಣಿತಾ ನನಗೆ ಪ್ರಪೋಸ್ ಮಾಡಿದ್ಲು ಅಂತ ಹೇಳ್ಬಿಡೋಣ ಅಂತಾನೂ ಅನ್ನಿಸ್ತಾ ಇರತ್ತೆ.
ಈಗ ಏನ್ ಮಾಡೋದು? ಮನ್ವಿತಗೆ ಪರಿಣಿತ ನನ್ನ ಪ್ರಪೋಸ್ ಮಾಡಿದ್ಲು ಅನ್ನೋ ವಿಷಯ ಹೇಳ್ಬಿಡ್ಲಾ? ಬೇಡ ಬೇಡ, ಅವಳು ಯಾವ್ದಕ್ಕೆ ಯೋಚನೆ ಮಾಡ್ಕೊಂಡು ಹೋಗ್ತಿದ್ಲು ಏನು ಏನು ಗೊತ್ತಿಲ್ವಲ್ಲ. ಸುಮ್ಮನೆ ನಾನಾಕೆ ಏನನ್ನು ಬಾಯ್ ಬಿಡೋದು ಬೇಡ. ನೋಡೋಣ, ಅಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಆಯ್ತು. ಛೇ, ಅವಳನ್ನ ಪ್ರಪೋಸ್ ಮಾಡಿದಾಗ ನಾನು ಅವಳ ಹತ್ರ ಆ ರೀತಿ ಎಲ್ಲ ಮಾತಾಡ್ಬಾರ್ದಾಗಿತ್ತು. ಅವಳ ಮನ್ಸಲ್ಲಿರೋದನ್ನ ಅವಳು ಹೇಳಿದ್ಲು, ನನ್ನ ಮನ್ಸಲ್ಲಿರೋದನ್ನು ನಾನು ಹೇಳ್ಬಿಡ್ಬೇಕಾಗಿತ್ತು. ಅದನ್ ಬಿಟ್ಟು ಮನ್ವಿತಾಗೂ ನಿನ್ ಫ್ರೆಂಡಿಗೆ ಫೋನ್ ಮಾಡಿ ಇನ್ಮೇಲೆ ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳು, ಹಾಗೆ ಹೀಗೆ ಅಂತ ಏನೇನೋ ಹೇಳ್ಬಿಟ್ಟೆ. ಮನ್ವಿತಾ ಹೇಳೇ ಇರ್ತಾಳೆ, ನೀನ್ ಬರೋದು ನಮ್ಮ ಅಣ್ಣಂಗೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಬರ್ಬೇಡ ಅಂತ. ಆ ಯೋಚನೆಲೇನಾದ್ರೂ, ಅಯ್ಯೋ ಇದೆಲ್ಲ ನನ್ನಿಂದಾನೇ ಆಯ್ತಾ?
ಅಣ್ಣ ನಡಿ ಹೋಗೋಣ, ಅಮ್ಮಂಗೂ ಹೇಳಿದ್ದೀನಿ ಪ್ರತಾಪ್ ಅಣ್ಣನ್ ನನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂತ.
ಸರಿ ಬಾ, ಏನೋ ಯೋಚನೆ ಮಾಡ್ಬೇಡ ಮನ್ವಿತಾ, ಅಂಥದ್ದೇನೋ ಆಗಿರಲ್ಲ.
ಪ್ರತಾಪ್ಗೂ ತುಂಬಾ ಟೆನ್ಷನ್ ಇರುತ್ತೆ, ಮನ್ವಿತಾ ಮುಂದೆ ತೋರಿಸ್ಕೋಬಾರ್ದು ಅಂತ ಸುಮ್ನಿರ್ತಾನೆ. ಪರಿಣಿತಾ ಈಗ ಯಾವ ಪರಿಸ್ಥಿತಿಲಿರ್ತಾಳೆ, ಪ್ರತಾಪ್ ಮನ್ವಿತಾ ಅಲ್ಲಿಗೆ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.